ಮನೆ ಮನೆಯಲ್ಲಿ ಕಳೆಗಟ್ಟಿದೆ ದಸರಾ ಹಬ್ಬದ ವಾತಾವರಣ. ನಾಡಹಬ್ಬ ದಸರಾ ಹಬ್ಬದ ಕಳೆಗಟ್ಟಿರುವಂಥದ್ದು ಈಗ ಗೊಂಬೆ ಮನೆ. ಬನ್ನೇರುಘಟ್ಟ ಬಳಿಯ ಬಸವನಪುರದಲ್ಲಿ ಗೊಂಬೆಯ ದರ್ಶನ ಪ್ರದರ್ಶನ ಮಾಡಲಾಗಿದೆ. ಸೊ ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದ ಬಸವನಪುರ ಗೊಂಬೆ ಮನೆ ಆಗಿರುವಂಥದ್ದು ಮಂಜುಳಾ. ಅಂದರೆ ಮದನ್ ದಂಪತಿಗಳ ಮನೆ ಅದು. ಇಡೀ ಮನೆಯ ತುಂಬೆಲ್ಲ ನವರಾತ್ರಿ ಗೊಂಬೆಗಳ ಮೆರುಗುವನ್ನು ನೀವು ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ದಸರಾ ಹಬ್ಬದ ಸಂಭ್ರಮ ನಡೀತಾ ಇದೆ ಅಂತೇಳಿ. ಕಳೆದ 30 ವರ್ಷಗಳಿಂದ ದಸರಾ ಗೊಂಬೆಯನ್ನು ಈ ದಂಪತಿ ಮಾಡ್ತಾ ಇರುವಂಥದ್ದು. ಎಲ್ಲ ಮನೆಗಳಲ್ಲಿ ಸಾಧಾರಣವಾಗಿ ಗೊಂಬೆ ಕೂರಿಸ್ತಾರೆ, ಆದರೆ ಈ ರೀತಿಯಾಗಿ ಅಂದರೆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ರೀತಿಯಾಗಿ ಗೊಂಬೆಗಳನ್ನು ಕೂರಿಸೋದು ಕಳೆದ 30 ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂಥದ್ದು ನೋಡ್ತಾ ಇದ್ದೀರಿ.
30 ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರತಿ ವರ್ಷವೂ ನಾವು ತುಂಬ ಇಂಟ್ರೆಸ್ಟು, ತುಂಬ ಆಸಕ್ತಿಯಿಂದ ಮಾಡ್ತೀವಿ. ನಾವು ಗಣೇಶ ಹಬ್ಬ ಆಗಿದ ತಕ್ಷಣವೇ ಸ್ಟಾರ್ಟ್ ಮಾಡ್ತೀವಿ. ಇದೆಲ್ಲ ಆವಾಗಲೇ ಎಲ್ಲ ಅರೇಂಜ್ ಮಾಡಿಕೊಂಡು ಪ್ರತಿಯೊಂದು ನಾವು ರೆಡಿ ಮಾಡಿಕೊಂಡು ಒಂದು ತಿಂಗಳಾಗತ್ತೆ ನಮಗೆ. ರಾತ್ರಿ ಹಗಲು ಇಬ್ಬರು ಅಷ್ಟೇ, ನಾನು ನಮ್ಮ ಹಸ್ಬೆಂಡು ಒಂದು ರಾತ್ರಿ 1 ಗಂಟೆ 2 ಗಂಟೆವರೆಗೂ ಕಷ್ಟಪಟ್ಟು ಎಲ್ಲ ಮಾಡ್ತೀವಿ. ಇದು ನಾವು ವಂಶ ಪಾರಂಪರ್ಯವಾಗಿ ಇದನ್ನು ಮಾಡ್ತಾಯಿದ್ದೀವಿ ಹಬ್ಬನ. ಪ್ರತಿ ವರ್ಷವೂ ಇದು ಮದುವೆ ಟೈಮಲ್ಲಿ ನಮಗೆ ಪಟ್ಟದ ಬೊಂಬೆ ಕೊಡ್ತಾರೆ ತಂದೆ ತಾಯಿ ನಮಗೆ. ಆ ಒಂದು ಬೊಂಬೆನ ನಾವು ಈ ದಸರಾ ಟೈಮಲ್ಲೇ ಅದನ್ನು ಇಡೋದು, ಇಟ್ಬಿಟ್ಟು ಅದನ್ನು ಪ್ರತಿ ವರ್ಷವೂ ಪೂಜೆ ಮಾಡ್ತೀವಿ. ಸೊ ಇದೇ ಥರ ಪ್ರತಿಯೊಂದು ವರ್ಷವೂ ನಾವು ಒಂದೊಂದು ವರ್ಷ ಒಂದೊಂದು ಬೊಂಬೆ ಸೆಟ್ ಥರ ತೊಗೊಳ್ತೀವಿ. ರಾಮಾಯಣ ಮತ್ತು ಪ್ರತಿಯೊಂದು ಅಷ್ಟೇ, ಕುಂಭಕರ್ಣ ಮತ್ತು ಸಾಯಿಬಾಬಾ, ಆ ಥರ ತುಂಬ ಸೆಟ್ಗಳೆಲ್ಲ ತೊಗೊಳ್ತೀವಿ.
ನಮಗೆ ನಮ್ಮ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಬಹಳ ಸಂತೋಷ ಆಗ್ತಾ ಇದೆ. ಅದಲ್ಲದೆ ಈ ದಸರಾ ಹಬ್ಬ ಅಂತ ಹೇಳಿದರೆ ಮೊದಲಿಗೆ ನಾವು ಎಲ್ರಿಗೂ ದಸರಾದು ಶುಭಾಶಯವನ್ನು ತಿಳಿಸ್ತಾ ನಾನು ಹೇಳ್ತಾ ಇದ್ದೀನಿ. ಈ ಒಂದು ದಸರಾ ಹಬ್ಬ ಅಂತ ಹೇಳಿದರೆ ದೇವಸ್ಥಾನಕ್ಕೆ ಹೋಗ್ತೀವಿ, ನಾವು ಪೂಜೆಗಳನ್ನು ಮಾಡ್ತೀವಿ. ಅದಲ್ಲದೆ ಈ ಬೊಂಬೆಗಳ ಈ ಇಡುವಿಕೆ ಅಂತ ಹೇಳಿದರೆ ಅದರಲ್ಲೂ ಬೇರೆ ಬೇರೆ ಥರದ ಒಂದು ಕಾನ್ಸೆಪ್ಟನ್ನು ಯೂಸ್ ಮಾಡಿಕೊಂಡು, ಲೈಕ್ ರಾಮಾಯಣ, ಮಹಾಭಾರತ, ಕೃಷ್ಣ ಲೀಲೆಗಳು, ಅದೇ ಅಲ್ಲ ಬೇರೆ ಜಂಬೂ ಸವಾರಿ ಅಂದರೆ ಮೈಸೂರಿನಲ್ಲಿ ಹೇಗೆ ನಡೀತಾ ಇದೆ ಅದನ್ನು ಇಲ್ಲಿ ಇಟ್ಟಿದ್ದಾರೆ. ಕ್ರಿಕೆಟ್ ಈ ಸಲ ವಿನ್ ಆಗಿದೆ ನಮ್ಮದು ಅದು. ಮತ್ತು ಅದಲ್ಲದೆ ಲೈವ್ ಕಾನ್ಸೆಪ್ಟ್ಗಳು ಅದು ನಮಗೆ ಬಹಳ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಅಂದರೆ ಮಕ್ಕಳಿಗೂ ಕೂಡ ಎಷ್ಟು ಸೈಂಟಿಫಿಕ್ ಅದರಲ್ಲಿ ಟೆಕ್ನಿಕಲಲ್ಲಿ ಯೂಸ್ ಮಾಡಿದ್ದಾರೆ ಅವರು. ಅದು ನಮ್ಮ ಮಕ್ಕಳಿಗೆಲ್ಲ ತೋರಿಸುವಾಗ ನಮಗೆ ನೋಡಿ ಅಂಕಲ್ ಯಾವ ಥರ ಮಾಡಿದ್ದಾರೆ ಅಂತ ಅವರು ಮಕ್ಕಳು ಕಲಿತಾರೆ ಅಂತ ಹೇಳಿದರೆ ಬಂದು ನೋಡಿ ಯಾವ ಥರ ಅದು ಅವರಿಗೆ ಯೂಸ್.
ಅದೇ ಬೊಂಬೆ ಮನೆ ಬಂದು 30 ವರ್ಷದಿಂದ ನಾವು ಪ್ರತಿ ವರ್ಷ ಜೋಡಿಸ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಒಂದು ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದೀವಿ. ನೀವು ಮುಂದ್ಗಡೆ ಎಂಟ್ರೆನ್ಸನ್ನು ನೋಡಿದ್ರೆ ಈ ವರ್ಷ ನಾವು ಶಂಕರ್ನಾಗ್ ತೊಗೊಂಡು ಆಟೋ ರಾಜ ಥರ ಮಾಡಿದ್ದೀವಿ. ಕಾನ್ಸೆಪ್ಟಲ್ಲಿ ಒಂದು ಆಟೋ ಕಟೌಟ್ ಮಾಡಿ ಮಾಡಿದ್ದೀವಿ. ಅದೇ ಥರ ಇನ್ನೊಂದೇನು ಅಂದರೆ, ನಮ್ಮಲ್ಲಿ ಎಲ್ಲೂ ನಾವು ಜಾಗ ವೇಸ್ಟ್ ಮಾಡಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಸ್ಟೇರ್ಕೇ ಇದು ಸ್ಟೆಪ್ಸು 9 ಸ್ಟೆಪ್ಸ್ ಇದೆ, ಅದ್ರ ಕೆಳಗಡೆ 9 ಸ್ಟೆಪ್ಸ್ ಇದೆ, ಅದ್ರ ಕೆಳಗಡೆ ಒಂದು ಕಡೆ ಫಾರೆಸ್ಟ್ ಇದೆ, ಒಂದು ಕಡೆ ಅಷ್ಟಲಕ್ಷ್ಮಿ ಮಾಡಿವಿ. ಅಂದರೆ 8 ಲಕ್ಷ್ಮಿನೂ ಒಂದೇ ಫ್ರೇಮ್ನಲ್ಲಿ ರೊಟೇಟ್ ಆಗ್ತಾ ಇರುತ್ತೆ. ನಮಗೆ ಒಂದು ಲಕ್ಷ್ಮಿ ಆದಮೇಲೆ ಒಂದು ಲಕ್ಷ್ಮಿ ಕಾಣಿಸುತ್ತೆ. ಆಮೇಲೆ ಶೃಂಗೇರಿ ಶಾರದಾಂಬ, ಆಮೇಲಿಂದ ಕೈಲಾಸ ಪರ್ವತ, ಅದು ಆ ಥರ ಕ್ರಿಯೇಟಿವ್ ಮಾಡಿದ್ದೀವಿ. ಅದೇ ಬೊಂಬೆ ಮನೆ ಬಂದು 30 ವರ್ಷದಿಂದ ನಾವು ಪ್ರತಿ ವರ್ಷ ಜೋಡಿಸ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಒಂದು ಕ್ರಿಯೇಟಿವ್.